ನಮಸ್ಕಾರ ಕರ್ನಾಟಕ ಒಂದ್ಸನ್ ಕಂಗ್ರ್ಯಾಚುಲೇಷನ್ಸ್ ಅಫಿಶಿಯಲಿ ಇವತ್ತಿನ ಥರ್ಡ್ ಡೇ ಕಂಪ್ಲೇಂಟ್ ಕೊಟ್ಟಿದ್ದು ಥರ್ಡ್ ಜುಲೈಗೆ ಅಂಡ್ ನೈನ್ಟೀನ್ತ್ ಜುಲೈಗೆ ಮೂರನೇ ತಾರೀಕು ಕಂಪ್ಲೇಂಟ್ ಆಗುತ್ತೆ ನಾಲ್ಕನೇ ತಾರೀಕು ಐದನೇ ತಾರೀಕು ಕೋರ್ಟ್ ಮುಂದೆ ವಿಮೆನ ಪ್ರೊಡ್ಯೂಸ್ ಮಾಡಿ ಮಾಡ್ತಾರೆ ಈ ಈ ಜೂನ್ ಜುಲೈ ಹತ್ತೊಂಬತ್ತಕ್ಕೆ ಎಸ್ ಐ ಡಿ ಫಾರ್ಮ್ ಆಗುತ್ತೆ ಅಗೆ ಶುರು ಮಾಡಿ ಇವತ್ತಿಗೆ ಮೂರು ದಿವಸ ಆಗುತ್ತೆ ಪ್ರಶ್ನೆ ಏನಪ್ಪ ಅಂತಂದ್ರೆ ಸಿಕ್ಕಿದ್ದು ಒಂದು ಬಾಡಿನ ಸಿಕ್ಕಿದ್ದು ಐದು ಬಾಡಿನ ಇಟ್ ಇಸ್ ದ ಬಿಗಸ್ಟ್ ಕ್ವಶನ್ ಅವ್ರೂ ಒಂದು ಇನ್ಪುಟ್ಸ್ ಪ್ರಕಾರ ನೆನ್ನೆವರೆಗೂ ಎರಡು ದಿವಸದ ಅಗೆತದಲ್ಲಿ ಒಟ್ಟು ನಾಲ್ಕು ಬಾಡಿ ಸಿಕ್ಕಿದೆ ಸ್ಕೆಲ್ಟಲ್ಸ್ ಸಿಕ್ಕಿದೆ ಅನ್ನೋ ಒಂದು ಮಾಹಿತಿ ಇದೆ ಅಲ್ಲಿದ್ದವರೇ ಮಾಹಿತಿಯನ್ನು ಕೊಟ್ಟಿದ್ದು ಬಟ್ ಅಫಿಷಿಯಲ್ ಆಗಿ ಒಂದು ಬಾಡಿ ಕೂಡ ಸಿಕ್ಕಿಲ್ಲ ಅಂತ ಪದೇ ಪದೇ ಎಸ್ ಐ ಡಿ ಡಿನಾಯ್ ಮಾಡ್ತಾ ಇದೆ ಇವತ್ತು ನೆನ್ನೆ ಹಾಕೊಂಡು ಚೆನ್ನಾಗಿ ರುಬ್ಬು ರುಬ್ಬಿದ್ವಿ ಮಾಸ್ಕ್ ತೆಗಸ್ರಿ ಒಂದು ಎಸ್ ಐ ಟಿ ಅವ್ರು ದುಡಿಸ್ಕೊಂಡವ್ರ ಅಂತ ಫುಲ್ಲು ಪ್ರೆಷರ್ ಹಾಕದ ಮೇಲೆ ನೆನೆ ನೋಡಿದ್ರಲ್ಲ ಕಮ್ಮಿ ಅಂದ್ರೆ ಎಂಟು ನಮ್ಮ ಎಂಟು ಒಂಬತ್ತು ವಿಡಿಯೋ ಮಾಡಿದ್ದೀವಿ ಅಲ್ಲಿ ಅಲ್ಲಿರೋರನ್ನ ಕೂಡ ನಾವು ಮಾನಿಟರ್ ಮಾಡ್ತಾ ಇದೀವಿ ಓಕೆ ಒಂದು ಮಾಹಿತಿ ಪ್ರಕಾರ ನೆನ್ನೆ ಒಳಗೆ ಎರಡು ದಿವಸದ ಆಪರೇಷನ್ಸ್ ಅಲ್ಲಿ ಎರಡು ಬಾಡಿ ರಿಮೆನ್ಸ್ ಸಿಕ್ಕಿದೆ ಅಂತ ಮಾಹಿತಿ ಇದೆ ಎಸ್ ಐ ಟಿ ಯಾವುದೇ ಕಾರಣಕ್ಕೂ ಇದನ್ನ ಒಪ್ಕೋಕೆ ರೆಡಿನೇ ಇಲ್ಲ ಬಟ್ ಆದರೂ ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅನ್ನಿಸ್ತು ಶೇರ್ ಮಾಡಿದ್ವಿ ಒಂದು ಸೋರ್ಸ್ ಪ್ರಕಾರ ನಿನ್ನೆ ಎರಡು ಆಪರೇಷನ್ಸ್ ಅಲ್ಲಿ ನಾಲ್ಕು ಬಾಡಿ ಸಿಕ್ಕಿದೆ ಅಂತ ಇವತ್ತೈದನೇ ಬಾಡಿ ಇವತ್ತೈದನೇ ಬಾಡಿದು ಕೂಡ ಹೇಳ್ತಾ ಇರಲಿಲ್ಲ ನಿನ್ನೆ ಎಸ್ ಐ ಟಿ ಅವ್ರ ಮೊಹಂತಿನ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಂದ್ರು ಸೆಂಟ್ರಲ್ ಡೆಪ್ಯೂಟೇಷನ್ ಎರಡನೇದು ಮಾಸ್ಕ್ ಹಾಕೊಂಡ್ ಬಂದ್ ಬೇರೆವನ್ ಅಂತ ಅಲಿಗೇಷನ್ ಶುರು ಹಚ್ಕೊಂಡ್ವಿ ದುಡಿಸ್ಕೊಂಬಿಟ್ರ ಎಸ್ ಐ ಟಿ ಅವರು ಆರೋಪಿಗಳನ್ನ ಸಪೋರ್ಟ್ ಅಂತ ಶುರು ಹಚ್ಕೊಂಡ್ವಿ ಎಲ್ಲಾ ಪ್ರೆಷರು ತಡಿಯೋಕ್ ಆಮೇಲೆ ಮಾಧ್ಯಮಗಳು ಬರ್ರೆ ಪದೇ ಪದೇ ಏನು ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ ಅಂತ ಹೇಳ್ತರು ಅಲ್ಟಿಮೇಟ್ಲಿ ಆಮೇಲೆ ಎಸ್ ಐ ಟಿ ಕೇಳಿದ್ವಿ ಅಲ್ಲಿ ಆಫೀಸ್ ಅಡ್ರೆಸ್ ಹಾಕಿ ಸೊ ಅಲ್ಟಿಮೇಟ್ಲಿ ಪಬ್ಲಿಷ್ ಮಾಡಿದ್ದಾರೆ ಟು ಇವತ್ತು ಎಸ್ ಐ ಟಿ ಅವರು ಟ್ರ್ಯಾಕೆಗೆ ಬಂದವರೆ ಬಟ್ ಸ್ಟಿಲ್ ಒಂದು ಅನ್ಆನ್ಸರ್ಡ್ ಕ್ವಶನ್ ಏನು ಅಂತಂದ್ರೆ ನೆನ್ನೆ ಮನೆ ಇವತ್ತು ಮೂರನೇ ದಿವಸ ನೆನ್ನೆ ಮನೆ ಆಪರೇಷನ್ಸಲ್ಲಿ ಎಸ್ ಐ ಟಿಯ ಎಸ್ ಐ ಟಿಯ ಆಪರೇಷನ್ಸ್ ಏನು ನಡೀತಾ ಇದೆ ಈ ಬಾಡಿಗಳನ್ನ ಹೊರ ತೆಗೆಯುವಂಥ ಕಾರ್ಯ ಏನಿದೆ ಇದು ಮೂರನೇ ದಿವಸ ಇವು ಮೂರನೇ ದಿವಸ ಒಂದು ಬಾಡಿ ಸಿಕ್ಕಿದೆ ಅಂತ ಅಫಿಷಿಯಲ್ ಆಗಿ ಗೊತ್ತಾಗ್ತಾ ಇದೆ ಬಟ್ ಅದರ್ವೈಸ್ ಎರಡು ದಿವಸದ ಆಪರೇಷನ್ಸ್ ಅಲ್ಲಿ ನಾಲ್ಕು ಪಳೆಯ ಉಳಿಕೆಗಳು ಸಿಕ್ಕಿದೆ ಅಂತ ಅಲ್ಲಿರೋರೆ ಅಲ್ಲಿ ಕೆಲಸ ಮಾಡ್ತಾ ಇರೋ ಸೋರ್ಸ್ಗಳೇ ನಮ್ಗೆ ಕನ್ಫರ್ಮ್ ಬಟ್ ಮಾಡಿ ಅವರು ಇಲ್ಲ ಸಿಕ್ಕಿಲ್ಲ ಈಗ ನಾವು ಅಲ್ಲಿ ಕೆಲಸ ಮಾಡೋರು ನಂಬದ ಅಥವಾ ಎಸ್ ಐ ಟಿ ಅಧಿಕಾರಿಗಳ ನಂಬದ ಗೊತ್ತಾಗ್ತಾ ಇಲ್ಲ ಬಟ್ ವಾಟ್ ಎವರ್ ಇಟ್ ಈಸ್ ದೇರ್ ಬಟ್ ಇವತ್ತು ಒಂದು ಪಳೆಯುಳಿಕೆ ಸಿಕ್ಕಿದೆ ಅನ್ನೋದು ಒಂದು ಕನ್ಫರ್ಮೇಶನ್ ಇಲ್ಲ ನಿನ್ನೆ ಮನೆ ಆಪರೇಷನ್ಸ್ ಅಲ್ಲಿ ನಾಲ್ಕು ಸಿಕ್ಕಿದೆ ಎರಡು ದಿವಸದ ಆಪರೇಷನ್ಸ್ ಅಲ್ಲಿ ಫೋರ್ ಬಾಡಿ ರಿಮೈನ್ಸ್ ಎಕ್ಸಾಮ್ ಮೀನ್ ಎಕ್ಸುಮೇಟ್ ಮಾಡಿದ ತೆಗೆದಿದ್ದಾರೆ ಅಲ್ಲಿ ಇರೋರು ಕನ್ಫರ್ಮ್ ಮಾಡ್ತಾ ಇದ್ದಾರೆ ಬಟ್ ಎಸ್ ಐ ಟಿ ಅವರು ಒಪ್ಕೊಂಡ ತಯಾರಿಲ್ಲ ಅವ್ರು ಹೇಳ್ತಾರೆ ಇಲ್ಲ ಅಂತ ಬಟ್ ಇವತ್ತಿಂದ ವಿಚಾರ ಹೊರಗಡೆ ಬಿಟ್ಟಿದ್ದಾರೆ ಅಂತಂದ್ರೆ ನಿನ್ನೆ ಸಾಕಷ್ಟು ವಿಚಾರಗಳು ಎಸ್ ಐ ಟಿ ಮೇಲೆ ಬೆಟ್ಟನ್ನ ತೋರಿಸಿ ಅನುಮಾನ ಮಾಡ್ತಾ ಇರಬಹುದು ಒಂದು ಎಸ್ ಐ ಟಿ ಮಾರಾಟ ಆಗಿರ್ಬೋದು ಎರಡನೇದು ಎಸ್ ಐ ಟಿ ಅವರು ಭೀಮನ ಬೆದರ್ಸಿ ಬೇಕು ಅಂತ ಬೇರೆ ಜಾಗ ಅಂತ ಇರ್ಬೋದು ಅಥವಾ ಭೀಮನೇ ಅಲ್ಲ ಅಲ್ಲಿರೋನು ಭೀಮನೇ ಅಲ್ಲ ಅನ್ನ ಕೂಡ ನ್ಯಾಚುರಲಿ ಏನು ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ ಅಂತ ಎಸ್ ಐ ಟಿ ಅವರು ಯಾವುದೇ ರೀತಿಯ ಇನ್ಪುಟ್ಸ್ ಕೊಟ್ಟಿಲ್ಲ ಅಂದಾಗ ನ್ಯಾಚುರಲಿ ಎಸ್ ಐ ಟಿ ಅವರ ಮೇಲೆ ಅನುಮಾನ ಬಂದೇ ಬರುತ್ತಲ್ವಾ ಯಾಕಂದ್ರೆ ದಣಿಗಳ ಹತ್ರ ಕೋಟಿ ಸಾವಿರಾರು ಕೋಟಿ ದುಡ್ಡಿದೆ ಒಂದ್ ಎರಡು ಎರಡು ಆಂಬುಲೆನ್ಸ್ ತುಂಬಾ ಕಳ್ಸಿದ್ರೆ ಐದು ಸಾವಿರ ಕೋಟಿ ಎರಡು ಆಂಬುಲೆನ್ಸ್ ತುಂಬಾ ಕಳಿಸಿ ಸೊ ಸೋಲ್ಡ್ ಔಟ್ ಹಂಗೇನೋ ಆಗಿಕ್ ನಮ್ಮ ಎಸ್ ಅವರು ಅಂತ ಒಂದು ಅನುಮಾನ ಆಯ್ತು ಬಟ್ ವಾಟ್ ಎವರ್ ಇಟ್ ಇಸ್ ದೇರ್ ಇವತ್ತಿನ ರಿಕವರಿ ಏನಿದೆ ಸೈಟ್ ರಿಕವರಿ ಎಕ್ಸುಮೇಷನ್ ರಿಕವರಿ ಏನಿದೆ ಇಟ್ಸ್ ಫ್ಯಾಂಟಾಸ್ಟಿಕ್ ಒನ್ ಅಫಿಷಿಯಲಿ ಬಾಡಿ ಹಸ್ ಬಿನ್ ಎಕ್ಸುಮೇಟೆಡ್ ಅಂಡ್ ಸಕ್ಸಸ್ಫುಲಿ ಎಕ್ಸುಮೇಟ್ ಆಗಿದೆ ಇದೊಂದು ಕನ್ಫರ್ಮ್ಡ್ ಬಟ್ ನಿನ್ನೆ ಮೊನ್ನೆ ವಿಚಾರಕ್ಕೆ ಬಂದಾಗ ನಾಲ್ಕು ಬಾಡಿಗಳು ಪ್ರತಿ ದಿವಸ ಎರಡೆರಡು ನಾಲ್ಕು ಬಾಡಿಗಳು ಎಕ್ಸುಮೇಷನ್ ಆಗಿದೆ ಬಟ್ ಎಸ್ ಐ ಡಿ ಅವರು ಕನ್ಫರ್ಮ್ ಮಾಡ್ತಾರೆ ಬಟ್ ಎಸ್ ಐ ಡಿ ಎಸ್ ಕನ್ಫರ್ಮ್ ಅಫಿಷಿಯಲಿ ಆ ಪ್ಯಾನ್ ಕಾರ್ಡು ಐ ಡಿ ಕಾರ್ಡು ಮತ್ತೆ ಆ ಹೆಣ್ಣು ಮಗಳ ಜಾಕೆಟ್ ಮತ್ತೆ ಐ ತಿಂಕ್ ಬ್ಯಾಗ್ ಅನ್ನ ಕನ್ಫರ್ಮ್ ಮಾಡಿದಾರೆ ಎಸ್ ಸಿಕ್ಕಿದೆ ಅಂತ ಬಟ್ ಎಸ್ ಐ ಡಿ ಅವರು ಸಂವೇರ್ ಅವರು ಅದನ್ನ ನಾಲ್ಕು ಬಾಡಿ ಸಿಕ್ಕಿರೋದನ್ನ ಅಲ್ಲಿ ಎಕ್ಸುಮೇಟ್ ಮಾಡ್ತಾರಂತ ವ್ಯಕ್ತಿಗಳೇ ನಮ್ಗೆ ಕನ್ಫರ್ಮ್ ಮಾಡಿದ್ದಾರೆ ಬಟ್ ಸ್ಟಿಲ್ ಎಸ್ ಐ ಡಿ ಅವರು ಒಪ್ಕೊಂಡೆ ರೆಡಿ ಇಲ್ಲ ವಾಟ್ ಎವರ್ ಇಟ್ ಈಸ್ ದರ್ ಬಟ್ ಟುಡೇಸ್ ಇಟ್ಸ್ ಎ ಬ್ರೇಕ್ ಇವತ್ತು ಲಾಸ್ಟ್ ಬಾಲ್ಗೆ ಸಿಕ್ಸ್ ಓಡದಷ್ಟೇ ಖುಷಿ ಆಗ್ತಾ ಇದೆ ಆರ್ ಸಿ ಬಿ ಕಪ್ ಅಂತ ತಗೊಂಡ್ಬಂದು ಡಿ ಕೆ ಶಿವಕುಮಾರ್ ಸೆಲೆಬ್ರೇಟ್ ಮಾಡಿದಷ್ಟೇ ಖುಷಿ ಆಗ್ತಾ ಇದೆ ಬಟ್ ಒಂದಂತೂ ಸತ್ಯ ಅಶೋಕನ್ ಪಟಾಕಿ ಹಚ್ಚ ನಾವೇ ಆಗ್ಬೇಕಾಗಿತ್ತು ಹಚ್ಚಿದೀವಿ ವಾಟ್ ಎವರ್ ಇಟ್ ಇಸ್ ದರ್ ಅಂಡ್ ಐ ಥಿಂಕ್ ಇಟ್ಸ್ ಅ ಗ್ರೇಟ್ ಬ್ರೇಕ್ ಇವನ್ ಇಷ್ಟೆಲ್ಲ ನಾವೆಲ್ಲ ನಿಷ್ಠೆಯಿಂದ ರಾತ್ರಿ ಹಗಲು ನೋಡದೆ ಕಷ್ಟಪಟ್ಟು ನೀವು ನಾವೆಲ್ಲರೂ ಕೂಡ ಸರ್ಕಾರದ ಮೇಲೆ ಸತತವಾಗಿ ಪ್ರಾಮಾಣಿಕವಾಗಿ ಒಂದು ಪ್ರಯತ್ನ ಹಾಕಿದಕ್ಕೆ ಐ ಆಮ್ ಶ್ಯೂರ್ ಡೇ ಇಟ್ಸ್ ಸೆಲೆಬ್ರೇಷನ್ ಅಫಿಷಿಯಲ್ ಆಗಿ ಇವತ್ತಿನ ಬಾಡಿನ ಎಸ್ ಐ ಡಿ ಒಪ್ಕೊಳ್ತಾ ಇದ್ದಾರೆ ಬಟ್ ಮೊನ್ನೆ ನಾಲ್ಕು ಬಾಡಿಗಳ ಬಗ್ಗೆ ಎಸ್ ಐ ಡಿ ಅವರು ಬಾಯಿ ತೆಗಿತಾ ಇಲ್ಲ ಕಾರಣ ನಮಗೂ ಗೊತ್ತಾಗ್ತಾ ಇಲ್ಲ ಯಾರು ಕಳ್ಳ ಇಲ್ಲ ಬಿಡಿ ಓಕೆ ಒಂದ್ ಬಾಡಿ ಊತ ಹಾಕಿದ್ದಾನೆ ಊತ ಹಾಕ್ಬೇಕಾರೆ ಮ್ಯಾನೇಜರ್ ಮ್ಯಾನೇಜರ್ ದಣಿ ದಣಿ ಅವ್ರ ಮ್ಯಾನೇಜರ್ ಹೇಳ್ತಾ ಇದ್ದ ಯಾರೋ ಹಾಕಿದ್ರು ಎಣುಗಳ ಮೇಲೆ ಆ ಎಣೆಗಳ ಮೇಲೆ ಒಡವೆ ಕದ್ಯೋನು ಅಂತ ಪರವಾಗಿಲ್ಲ ಅವನು ಒಡವೆ ಕದ್ರು ಪರವಾಗಿಲ್ಲ ಸತ್ಯ ಹೇಳಿದಾನೆ ಇಷ್ಟು ದೊಡ್ಡ ಸಾವಿನ ಹತ್ಯಾಕಾಂಡಕ್ಕೆ ಕೀ ಆಗಿದ್ದಂತ ಭೀಮಾ ಇವತ್ತು ನಿಜವಾಗ್ಲು ಕ್ಲಾಸ್ ಒನ್ ವ್ಯಕ್ತಿ ಆಗಿದ್ದಾನೆ ಕಾಣ ಯಾಕೆ ಅಂತಂದ್ರೆ ಇಷ್ಟು ದೊಡ್ಡ ಹತ್ಯಾಕಾಂಡವನ ಜನರ ಮುಂದೆ ತರುವಂತ ಕೆಲಸ ಆಗಿದೆ ಏನಿಯೋ ವಾಟ್ ಎವರ್ ಎಸ್ ವಿ ಬಿಲೀವ್ ದಟ್ ಎಸ್ ಸತ್ಯ ಇನ್ನ ಹೊರ್ಗಡೆ ಬರುತ್ತೆ ಬಟ್ ದ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ ಹದಿಮೂರನೇ ಬಿಟ್ಟಲ್ಲಿ ಅಲ್ಲಿ ಹದಿಮೂರನೇ ಬಿಟ್ಟಲ್ಲಿ ಅಲ್ಲಿ ಒಂದಕ್ಕಿಂತ ಜಾಸ್ತಿ ಶವಗಳನ್ನ ಊತಾಕಿದ್ದಾರೆಂತೆ ಎಂಟೈರ್ ಕಾನ್ಸಂಟ್ರೇಷನ್ ಮುಂದೆ ಅದೇ ಇತ್ತು ಹದಿಮೂರನೇ ಬಿಟ್ಟು ಓಪನ್ ಮಾಡಿ ಮಾಡಿ ಅಂತ ಬಟ್ ರ್ಯಾಂಡಮ್ ಆಗಿ ಎಸ್ ಐ ಟಿ ಅವರು ಅದೇ ಮೂರು ನಾಲ್ಕು ಈ ತರ ಮಾಡ್ಕೊಂಡ್ ಬರ್ತಾ ಇದ್ದಾರೆ ವಾಟ್ ಎವರ್ ಇಟ್ ಇಸ್ ಕೆಲಸ ಆಗಬೇಕು ಕೆಲಸ ಆಗಿದೆ ಅಂಡ್ ಇವತ್ತು ಅಫಿಷಿಯಲ್ ಆಗಿ ಒಂದು ಒಂದು ಬಾಡಿ ಸಿಕ್ಕ ಹಾಕೊಂಡಿದೆ ಕಂಗ್ರಾಚ್ಯುಲೇಷನ್ಸ್ ನೆ ಮನೆ ನಾಲ್ಕು ಬಾಡಿ ಸಿಕ್ಕ ಸಿಕ್ಕಿದೆ ಅಂತ ಮಾಹಿತಿ ಇದೆ ಅಲ್ಲಿ ತೆಗ್ದಿರೋರೇ ಹೇಳ್ತಾ ಇದಾರೆ ಬಟ್ ಎಸ್ ಐ ಟಿ ಅವರು ಒಪ್ ರೆಡಿ ಇಲ್ಲ ಸ್ಟಿಲ್ ವಿಲ್ ವೆರಿಫೈ ಇಟ್ ನೋ ನಾಟ್ ಅನ್ ಇಶ್ಯೂ ಬಟ್ ಕಂಗ್ರಾಚ್ಯುಲೇಷನ್ಸ್ ಅಂಡ್ ಪ್ರಣಬ್ ಮೊಹಂತಿ ಅವರು ನಾನು ಸೆಂಟ್ರಲ್ ಡೆಪ್ಯೂಟೇಶನ್ ಹೋಗಲ್ಲ ಸ್ಟೇಟಲ್ಲೇ ಇಡ್ತೀನಿ ಅಂತ ಅಂತ ಮಾಹಿತಿಯನ್ನ ಮಾಧ್ಯಮಗಳಾಗ್ತಾ ಇದ್ರು ಅವ್ರನ್ನ ಕಳ್ಸಲ್ಲ ನಾವು ಎಸ್ ಐ ಟಿ ಕೆಲಸ ಮುಗಿಯೋರ್ಗ ಅವ್ರ್ ಕಳ್ಸಲ್ಲ ಸಿಂಪಲ್ ಓಕೆ ಕಳಿಸಿದ್ರೆ ಸಿದ್ದರಾಮಯ್ಯ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳುತ್ತಾ ಇಲ್ಲವನ್ನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ಇನ್ನೂ ಹೆಚ್ಚಿನ ಮಾಹಿತಿ ಬಂದಾಗ ನಿಮ್ಮ ಜೊತೆ ಬಂದೇ ಬರ್ತೀವಿ ಒಂದಂತೂ ನಿಜ ಇಟ್ಟ ಹೆಚ್ಚು ಜನ ವಾಪಸ್ ಇಡೋದಿಲ್ಲ ಆಮೇಲೆ ತೊಟ್ಟ ಬಾಣವನ್ನು ಮತ್ತೆ ತೊಡೋದಿಲ್ಲ ಬಟ್ ಬಾಣ ಬಿಟ್ಟರೆ ವಾಪಸ್ ತಗೋಳಲ್ಲ ಈ ಬಾಣ ಕೊಟ್ಟಿದೀವಿ ಸರಿಯಾಗಿ ಹೊಡೆದಿದೆ ಆಯ್ತಾ ಏನೇ ಇನ್ನೊಂದು ಹದಿನೈದು ದಿವಸದಲ್ಲಿ ಏನೋ ಒಂದು ಗತಿ ಆಗ್ತದೆ ನಿನ್ನೆನೆ ನಾನು ಹೇಳಿದೆ ನಿನ್ನೆ ರಾತ್ರಿಯೇ ಒಂದಷ್ಟು ಪೋಸ್ಟ್ ಮಾಡಿದ್ವಿ ನಿನ್ನೆನೆ ನಾಲ್ಕು ನಾಲ್ಕು ಬಾಡಿ ಎಕ್ಸುಮೇಟ್ ಆಗಿದೆ ಅಂತ ನನ್ನನೆ ಒಂದಷ್ಟು ಸೋರ್ಸ್ ಕನ್ಫರ್ಮ್ ಮಾಡಿದೆ ಇವತ್ತು ಅದೇ ಸೋರ್ಸ್ ಕನ್ಫರ್ಮ್ ಮಾಡಿದೆ ನಾಲ್ಕು ಬಾಡಿ ಸಿಕ್ಕಿದೆ ಅಂತ ಪ್ರೆಷರ್ ಎಸ್ ಐ ಟಿ ಮೇಲೆ ಜಾಸ್ತಿ ಇದೆ ಹಾಗಾಗಿ ಇವತ್ತು ಸಿಕ್ಕಿರೋ ಬಾಡಿನ ಅವರು ಎಸ್ ಅಂತ ಒಪ್ಕೊಂಡಿದ್ದಾರೆ ಐ ಐಡಿ ಕಾರ್ಡು ಪ್ಯಾನ್ ಕಾರ್ಡು ಬ್ಲೌಸು ಅದನ್ನು ಒಪ್ಕೊಂಡಿದ್ದಾರೆ ಸೊ ಇಟ್ಸ್ ಅ ಗ್ರೇಟ್ ಬ್ರೇಕ್ ಇವೆನ್ ಥ್ಯಾಂಕ್ಸ್ ಅಲಾಟ್ ಕನ್ನಡಿಗ ನಿಮ್ಮ ಪ್ರಯತ್ನ ನಿಮ್ಮ ಜೊತೆ ನಿಮ್ಮ ಜೊತೆ ನನ್ನ ಕತೆ ಏನೋ ಥ್ಯಾಂಕ್ಸ್ ಅಲಾಟ್ ಈ ಜರ್ನಿ ಹೀಗೆ ಇರಲಿ ಸದಾ ನಗ್ತಾ ಇರಿ ನಗಸ್ತಾ ಇರಿ ನಮ್ಮ ಜೊತೆ ಕೈ ಜೋಡಿಸ್ತಾ ಇರಿ ಸಣ್ಣ ಪುಟ್ಟ ತಪ್ಪಾಗುತ್ತೆ ಆಗುತ್ತೆ ನಾನು ಮಾತಾಡೋದ್ರಲ್ಲಿ ಕೆಲವೊಂದು ತಪ್ಪುಗಳು ಆಗಿರಬಹುದು ನಾನೇನು ಅದನ್ನ ಹೇಳ್ತಾ ಇಲ್ಲ ಯಾರ್ಗಾರು ಹರ್ಟ್ ಆಗಿರೋ ಹೇಳ್ತಾ ಐ ಎ ಪರ್ಸನ್ ಸೋತು ಸತ್ತು ಬೆಳೆದಂಥ ವ್ಯಕ್ತಿ ನಾನು ಅವಮಾನಗಳಿಂದ ಬದ ವ್ಯಕ್ತಿ ಓಕೆ ನನ್ನ ತಪ್ಪಿಲ್ಲ ಅಂದ್ರೂ ಕೂಡ ನಾನು ಕ್ಷಮೆಯನ್ನ ಕೇಳಿ ನಾನು ಎಲ್ಲೂ ಕೂಡ ನನ್ನನ್ನು ದೇವರು ಅಥವಾ ದಿವ್ಯ ಶಕ್ತಿ ಎಲ್ಲೂ ಕೂಡ ತುಳಿದಾಕಿಲ್ಲ ಚೆನ್ನಾಗಿ ಬೆಳೆಸಿದೆ ಕೋಠಾಂತರ ಅಭಿಮಾನಿಗಳಿದ್ದಾರೆ ನಾನೊಂದು ನಾನು ಒಂದು ವಿಡಿಯೋ ಮಾಡಿದ್ರೆ ಯಾವ ಚಾನೆಲ್ ಅಲ್ಲೂ ಕೂಡ ಅಷ್ಟು ಶೇರ್ ಆಗಲ್ಲ ಅಷ್ಟು ವ್ಯೂಸ್ ಆಗಲ್ಲ ಶೇರ್ ಆಗ್ತಾ ಇದೆ ಆ ನಿಯತ್ತನ್ನ ಕರ್ನಾಟಕದಲ್ಲಿ ನಾನು ಮೇಂಟೈನ್ ಲಾಟ್ ಧರ್ಮಸ್ಥಳ ಹತ್ಯಾಕಾಂಡಕ್ಕೊಂದು ಒಂದು ಒಂದು ರೂಪ ರೈಷ ಸಿಗುವಂತ ಎಲ್ಲ ಸಾಧ್ಯತೆಗಳಿದೆ ನಾನು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೇಳಿದೆ ಏನು ಅಂತಂದ್ರೆ ಡೆಫಿನೆಟ್ಲಿ ಇಫ್ ದಿಸ್ ಗೋಸ್ ಆನ್ ಅಂಡ್ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರೆ ಅಕಸ್ಮಾತ್ ಕೊನೆಯಲ್ಲಿ ಉಳಿಯೋದು ಒಂದೇ ಪ್ರಶ್ನೆ ಧರ್ಮಸ್ಥಳದವನ್ನ ಸರ್ಕಾರ ಮುಜರಾಯಿಯವರು ಅದನ್ನ ಆಡಳಿತಕ್ಕೆ ತಗೊಳ್ಬೇಕು ಯಾಕಂತಂದ್ರೆ ಈ ರೀತಿ ಅತ್ಯಾಖಾಂಡ ಮಾಡ್ತಾ ಇದ್ರೆ ಕಣ್ಮುಚ್ಕೊಂಡಿರುವಂತಹ ವ್ಯಕ್ತಿಗಳ ಕೈಯಲ್ಲಿ ಇದು ಇರಬಾರದು ತಪ್ಪಾಗುತ್ತೆ ಧರ್ಮಸ್ಥಳದ ಮಂಜುನಾಥನಿಗೆ ಅಪಚಾರ ಇದೆಲ್ಲ ಆಗ್ತಾ ಇರೋದು ಇದು ನಿಜವಾಗ್ಲೂ ಹೇಳ್ತೀನಿ ಧರ್ಮಸ್ಥಳ ಮಂಜುನಾಥನೇ ಓಪನ್ ಮಾಡಿಸಿದಾನೆ ಇದನ್ನ ಓಕೆ ಆ ಮಂಜುನಾಥನ್ಗೆ ಬೇಜಾರಾಗಿದೆ ಧನ್ಯವಾದಗಳು ಥ್ಯಾಂಕ್ಸ್ ಅ ಲಾಟ್ ಲವ್ ಯು ಆಲ್